Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕರ್ತನಲ್ಲಿ ನನ್ನ ಪ್ರೀತಿಯುಳ್ಳ ಎಲ್ಲ ಸಹೋದರ ಸಹೋದರಿಯರಿಗೆ ಯೇಸುವಿನ ಮಧುರವುಳ್ಳ ನಾಮದಲ್ಲಿ ನಾವು ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ಮತ್ತೊಂದು ಬಾರಿ ಈ ಒಂದು ಒಂದು ಹೊಸ ಸಂದೇಶದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಾಗುವಂತೆ ದೇವರು ಕೊಟ್ಟಂತಹ ಒಂದು ಕೃಪೆಗಾಗಿ ನಾ ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ಈ ದಿನದ ಒಂದು ಚಿಂತನೆಗಾಗಿ ಒಂದು ಚಿಕ್ಕ ಸಂದೇಶವನ್ನು ಧ್ಯಾನ ಮಾಡೋಣ. ದೇವರ ವಾಕ್ಯ ಹೀಗೆ ಹೇಳ್ತದೆ. ಜ್ಞಾನೋಕ್ತಿಗಳ ಪುಸ್ತಕ ಹದಿನಾರನೇ ಅಧ್ಯಾಯ ಮೂರನೇ ವಚನ, ನಿನ್ನ ಕಾರ್ಯಭಾರವನ್ನು ಯೆಹೋವನಿಗೆ ವಹಿಸಿದರೆ ನಿನ್ನ ಉದ್ದೇಶಗಳು ಸಫಲವಾಗುವು. ಪ್ರಿಯರೇ, ನಾವು ಅನೇಕ ಬಾರಿ ಈ ವಚನವನ್ನು ಓದಿದ್ದೇವೆ, ಧ್ಯಾನ ಮಾಡಿದ್ದೇವೆ. ಆದರೆ ಈ ವಾಕ್ಯದಲ್ಲಿ ನಾವು ನೋಡುವಂಥ ಒಂದು ಪ್ರಮುಖವಾದ ಅಂಶ ಏನೆಂಬುದಾಗಿ ನೋಡೋದಾದರೆ, ನಮ್ಮ ಜೀವಿತದ ಎಲ್ಲ ಭಾರಗಳನ್ನು ದೇವರಿಗೆ ವಹಿಸಿದರೆ, ಯೇಸುವಿನ ಮೇಲೆ ಹಾಕಿದರೆ ಅವೆಲ್ಲವುಗಳು ಸಫಲವಾಗುವು ಎಂಬುದಾಗಿ ಇಲ್ಲಿ ದೇವರ ವಾಕ್ಯವನ್ನು ನಾವು ನೋಡ್ತೀವಿ. ಅನೇಕ ವೇಳೆಗಳಲ್ಲಿ ನಾವೇನು ಮಾಡ್ತೇವೆ ಅಂದರೆ, ನಮ್ಮ ಜೀವಿತದ ಎಲ್ಲ ಭಾರ, ಕೆಲಸ ಕಾರ್ಯಗಳನ್ನು ಏನು ಮಾಡ್ತೀವಿ ಅಂದರೆ, ಅದನ್ನು ನಾವೇ ಮಾಡುವುದಾದರೂ ಕೂಡ ಅದನ್ನು ಕರ್ತನ ಸಮ್ಮುಖದಲ್ಲಿ ನಾವು ಆ ದೇವರೊಂದಿಗೆ ಕಮಿಟ್ ಆಗಿ ನಾವೇನು ಮಾಡಬೇಕು, ಕಾರ್ಯವನ್ನು ಆರಂಭ ಮಾಡಬೇಕು. ಅಂದರೆ ಅದರ ಅರ್ಥ, ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆಯೊಂದಿಗೆ ದೇ ಅದನ್ನು ಇಟ್ಟು ನಾವು ಪ್ರಾರ್ಥನೆ ಮಾಡಿ ದೇವರ ಮೇಲೆ ಭರವಸೆ ನಿಟ್ಟೆ ನಾವು ಮಾಡುವಾಗ ನಮಗೇನಾಗ್ತದಂದ್ರೆ ದೇವರು ಆಶೀರ್ವಾದ ಮಾಡುವವನಾಗಿದ್ದರು. ಕೆಲವೊಂದು ಬಾರಿ ಏನು ಮಾಡ್ತೀವಿ ನಾವು, ನಮ್ಮ ಸ್ವಂತ ಬುದ್ಧಿಯ ಮೇಲೆ ನಾವೇನು ಮಾಡ್ತೀವಿ, ಅದನ್ನು ಯೋಚಿಸುವುದಿಲ್ಲ, ವಿಚಾರಿಸುವುದಿಲ್ಲ. ಬದಲಾಗಿ ಆ ಆಲೋಚನೆ ಬಂದ ತಕ್ಷಣ ಅದನ್ನು ಸ ಸಡನ್ನಾಗಿ ನಾವು ಆರಂಭ ಮಾಡಿಬಿಡ್ತೇವೆ ಪ್ರಿಯರೇ. ಹಾಗೆ ಮಾಡುವುದಲ್ಲ, ನಮಗೇನೇ ಬಂದರೂ ಕೂಡ ಅದನ್ನು ದೇವರ ಸಮ್ಮುಖದಲ್ಲಿ ನಾವು ಇಟ್ಟು ನಾವು ಪ್ರಾರ್ಥನೆ ಮಾಡಿ ಅದನ್ನು ಆರಂಭ ಮಾಡುವಾಗ ನಮಗೆ ನಿಜವಾಗ್ಲೂ ಏನಾಗಿರ್ತದೆ ಅಂದರೆ ಒಂದು ಆಶೀರ್ವಾದಕರವಾಗಿರ್ತದೆ ಪ್ರಿಯ. ಸತ್ಯವೇದದಲ್ಲಿ ನಾವು ನೋಡ್ತೇವೆ, ಅವರ ಕಾರ್ಯಗಳನ್ನು ಎಲ್ಲ ದೇವರ ಮೇಲೆ ಹಾಕಿ ಮಾಡಿದಂಥ ಭಕ್ತರುಗಳು ಎಲ್ಲ ಜಯಶಾಲಿಗಳಾಗಿದ್ದಾರೆ, ಸಫಲತೆಯನ್ನು ಹೊಂದಿದ್ದಾರೆ ಪ್ರಿಯರೇ. ಉದಾಹರಣೆಗೆ ಯೋಸೇಫನ ಜೀವಿತವನ್ನು ನೋಡ್ಬೋದು, ದಾವೀದನ ಜೀವಿತವನ್ನು ನೋಡ್ಬೋದು, ಯೋಬನ ಜೀವಿತವನ್ನು ನೋಡ್ಬೋದು. ಇವರೆಲ್ಲರೂ ದೇವರ ಮೇಲೆ ಭಾರವಾಕಿ ಕರ್ತನನ್ನೇ ಆತುಕೊಂಡು ಆತನ ಮೇಲೆ ಭರವಸೆ ಇಟ್ಟು ತಮ್ಮ ಜೀವಿತಗಳನ್ನು ಅವರು ಮಾಡುವಾಗ ನೋಡಿ ಅವರು ಸಫಲತೆಯನ್ನು ಹೊಂದಿರುವುದನ್ನು ನಾವು ಸತ್ಯವೇದದಲ್ಲಿ ನಾವು ನೋಡ್ತೇವೆ ಪ್ರಿಯರೇ. ಅದೇ ರೀತಿಯಾಗಿ ನಾವು ನೋಡುವಂಥ ಎರಡು ಪೂರ್ವಕಾಲ ವೃತ್ತಾಂತದಲ್ಲಿ ನಾವು ನೋಡುವಾಗ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತನೇ ವಚನ ಈ ರೀತಿಯಾಗಿ ಹೇಳುವುದನ್ನು ನಾವು ನೋಡ್ತೇವೆ. ಆ ವಾಕ್ಯವನ್ನು ಓದಿಕೊಳ್ಳೋಣ ಪ್ರಿಯರೇ.
ಅವರು ಮರುದಿನ ಬೆಳಿಗ್ಗೆ ಎದ್ದು ತೆಕೋವ ಅರಣ್ಯಕ್ಕೆ ಹೊರಟರು. ಅವರು ಹೊರಡುವಾಗ ಯೆಹೋಷಾಫಾಟನು ನಿಂತು ಅವರಿಗೆ, ಯೆಹೂದ್ಯರೇ, ಯೆರೂಸಲೇಮಿನವರೇ, ನನ್ನ ಮಾತನ್ನು ಕೇಳಿರಿ. ಯೆಹೋವನಲ್ಲಿ ಭರವಸೆ ಇಡ್ರಿ, ಆಗ ಸುರಕ್ಷಿತರಾಗಿರುವಿರಿ. ಆತನ ಪ್ರವಾದಿಗಳನ್ನು ನಂಬಿರಿ, ಆಗ ಸಾರ್ಥಕವಾಗುವಿರಿ ಎಂದು ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡ್ರಿ, ಅಲ್ಲಿ ಅನೇಕ ಕಾರ್ಯಗಳಲ್ಲಿ ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ, ನಮ್ಮನ್ನೇ ನಾವು ಆತುಕೊಳ್ಳುವಾಗ ಸೋಲುಗಳು ಉಂಟಾಗ್ತದೆ. ಆದರೆ ಇಲ್ಲಿ ಯೆಹೋಷಾಫಾಟನನ್ನು ನೋಡುವಾಗ ನೋಡಿ, ದೇವರ ಮೇಲೆ ಭರವಸೆ ಇಡುವಾಗ, ದೇವರನ್ನು ಆತುಕೊಳ್ಳುವಾಗ ಜಯವನ್ನು ಹೊಂದಿರುವ ಹೊಂದಿರುವಂಥದ್ದು ನಾವು ಸತ್ಯವೇದದಲ್ಲಿ ಅನೇಕ ಕಡೆಗೆ ನೋಡ್ತೇವೆ ಪ್ರಿಯರೇ. ಇವತ್ತು ಪ್ರಿಯರೇ, ನಾವೊಂದು ಆತ್ಮಿಕ ಯುದ್ಧದಲ್ಲಿದ್ದೇವೆ, ಒಂದು ಆತ್ಮಿಕ ರಣರಂಗದಲ್ಲಿದ್ದೇವೆ. ಪ್ರತಿ ಕ್ಷಣದಲ್ಲಿಯೂ ಕೂಡ ನಾವು ಏನಾಗುತ್ತೆ, ದೇವರನ್ನು ಆತುಕೊಂಡು ನಡೆಯುವಾಗ, ಕಾರ್ಯಗಳನ್ನು ಮಾಡುವಾಗ ನಿಜವಾಗಲೂ ದೇವರು ನಮಗೆ ಸಹಾಯ ಮಾಡಿ ಯಾವುದನ್ನು ಮಾಡಬೇಕು, ಹೇಗೆ ಮಾಡಬೇಕು, ಇದು ಯಾವುದನ್ನು ಮಾಡಬಾರ್ದು ಎಂಬುದಾಗಿ ಕರ್ತನ ಆತ್ಮನು, ಪರಿಶುದ್ಧಾತ್ಮ ನಮಗೆ ತಿಳಿಸುವಂಥವರಾಗಿದ್ದಾರೆ ಪ್ರಿಯ. ಆದ್ದರಿಂದ ನಾವು ನೋಡ್ತೇವೆ, ಯೋಬನ ಗ್ರಂಥದಲ್ಲಿ ನಾವು ನೋಡ್ತೇವೆ, ಅಲ್ಲಿ ನೋಡುವಾಗ ಆ ಯೋಬನು ಹೇಳುವಂಥ ಒಂದು ಮಾತು, ದೇವರೊಂದಿಗೆ ಒಡಂಬಟ್ಟು ನೀನು ಸಮಾಧಾನದಿಂದ ಇರು ಎಂಬುದಾಗಿ ಆ ವಾಕ್ಯದಲ್ಲಿ ನಾವು ನೋಡ್ತೇವೆ ಪ್ರಿಯರೇ. ಆದ್ದರಿಂದ ನಾವು ದೇವರಿಗೆ ನಮ್ಮ ಎಲ್ಲ ಕಾರ್ಯಗಳನ್ನು ಸಮರ್ಪಿಸಿ ಪ್ರತಿನಿತ್ಯ ಪ್ರತಿನಿತ್ಯ ಪ್ರತಿ ಕ್ಷಣದಲ್ಲೂ ಕೂಡ ನಮ್ಮನ್ನು ನಾವು ಆತುಕೊಳ್ಳದೆ, ನಮ್ಮ ಬುದ್ಧಿ ಸಾಮರ್ಥ್ಯಗಳನ್ನು ಆತುಕೊಳ್ಳದೆ ದೇವರ ಮೇಲೆ ನಾವು ಆತುಕೊಳ್ಳುವಾಗ ನಾವು ಮಾಡುವಂಥ ಎಲ್ಲ ಕಾರ್ಯಗಳು, ನಾವು ಮಾಡುವಂಥ ಎಲ್ಲ ಒಂದು ಚಿಂತನೆಗಳಲ್ಲಿ ದೇವರು ಸಫಲತೆಯನ್ನು ಕೊಟ್ಟು ಆಶೀರ್ವಾದ ಮಾಡುವವನಾಗಿದ್ದಾನೆ. ಆದ್ದರಿಂದ ಈ ಚಿಕ್ಕ ಸಂದೇಶದ ಮೂಲಕ ದೇವರು ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ತಂದೆ ಆ ದೇವರೇ, ಹೌದಪ್ಪ, ಪ್ರತಿನಿತ್ಯವೂ ನಾವು ನಿನ್ನನ್ನು ಆತುಕೊಂಡು ಜೀವಿಸಬೇಕು. ನಮ್ಮ ಜೀವಿತದ ಎಲ್ಲ ಕಾರ್ಯಭಾರಗಳನ್ನು ದೇವರೇ ನಿಮಗೆ ವಹಿಸಿಬಿಟ್ಟು ಅಪ್ಪ ಕರ್ತನೆ, ನಾವು ಕರ್ತನೆ ಅಪ್ಪ ಅದರಲ್ಲಿ ಸಫಲತೆಯನ್ನು ಹೊಂದುವಂತೆ ಸ್ವಾಮಿ ಸಹಾಯ ಮಾಡ್ರಿ. ಎಲ್ಲ ಮಹಿಮೆ ನಿಮಗೆ ಸಲ್ಲಿಸುತ್ತಾ ಪ್ರಾರ್ಥನೆ ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ಜೀವವುಳ್ಳ ತಂದೆ, ಆಮೇನ್. Thank you. God bless you.